Dim dum da na da dim da na da dim dum da na da dim da na dim dum da na dim dum da na da dim da na na o da ni da da ni da na di da na na o da ni da da ni da na di da na na da na da di ya na da dim dum da na da dim da na dim dum da na da dim da na dim dum da na da na dim da na da dim da na na da na dim da na da dim da na da na da di ya na di ya na da na na da na dim da na da dim da na na.
ಶುರು ಮಾಡಿ.
ತಾಯಿ ಚೌಡೇಶ್ವರಿ ದೇವಿ ಅಪಾರ, ಮುನೇಶ್ವರಪ್ಪ, ಮಾರಮ್ಮ, ಈ nagarajappa ನ ಹತ್ರ ಒಂದು ಸತಿ ಬಂದು ಭೇಟಿ ನೀಡಿದ್ರೆ ಸಾಕು, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಯಾವ ದೇವರು ಬೇಕು ಬಂದು ಇಲ್ಲಿ ತೋರಿಸ್ಕೊಡ್ತಾರೆ ಅವರು. ಆದರೆ ನಿಮ್ಗೆ ಎಷ್ಟೇ ಕಾಯಿಲೆ ಇರಲಿ, ಎಷ್ಟೇ ಸಮಸ್ಯೆ ಇರಲಿ, ಎಲ್ಲ ನಿಮಗೆ ಪರಿಹಾರ ಸಿಗಬೇಕಂದ್ರೆ ನಾಗಚೌಡೇಶ್ವರಿ ದೇವಿ ಹತ್ರ, nagarajappa ಹತ್ರ ಒಂದು ಸತಿ ಭೇಟಿ ನೀಡಿ. ನಾನು ಒಂದು ಸತಿ ಭೇಟಿ ನೀಡಿದ್ದಕ್ಕೆ ನನಗೆ ಹೊಟ್ಟೆ ನೋವು ಬರ್ತಾಯಿತ್ತು, ಕೈ ಕಾಲೆಲ್ಲ ಸುಸ್ತಾಗ್ತಾಯಿತ್ತು, ಮನೇಲಿ ಇರೋಕ್ಕಾಗ್ತಾಯಿಲ್ಲ, ನಿದ್ರೆ ಬರ್ತಾಯಿರಲಿಲ್ಲ. ಇಲ್ಲಿ ಬಂದು ನಾನು ಅಮಾವಾಸ್ಯೆ ಹುಣ್ಣಿಮೆ ದಿವಸ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ನಾನು ಚೆನ್ನಾಗಾಗಿದ್ದೀನಿ. ಅದಕ್ಕೆ ಪ್ರತಿಯೊಬ್ಬರು ಚೆನ್ನಾಗಿರ್ಬೇಕಂತ ನಾನು ಹಾರೈಸ್ತೀನಿ. ಬನ್ನಿ ಎಲ್ಲ ದಯವಿಟ್ಟು ಬಂದು ಅಮ್ಮನ ಸೇವೆ ಮಾಡಿ ನೀವು ಪುನೀತರಾಗಿ.
ಯಾವ ಥರ ತೊಂದರೆ ಇತ್ತು ನಿಮಗೆ?
ಯಾವ ಥರ ಅಂದರೆ, ಅಮ್ಮನವರು ನಾವು ಪ್ರೀತಿಯಿಂದ ನಾವೆಷ್ಟು ಅಮ್ಮನ ಗೌರವದಿಂದ ನಾವು ಹಾರೈಸ್ತೀರಿ, ನಮ್ಗೆ ಅಷ್ಟು ಪರಿಹಾರ ಕೊಡ್ತಾವಳಲ್ಲ ಅಮ್ಮ. ಅದಕ್ಕೆ ಎಲ್ಲರೂ ಬಂದು ಆ ಅಮ್ಮನ ದರ್ಶನ ಮಾಡಿ ಸೇವೆ ಮಾಡಿ ಅವ್ರ ಕಷ್ಟಗಳು ಪರಿಹಾರ ಮಾಡಿಸ್ಕೊಂಡು ಹೋಗಲಿ.
ನಿಮ್ಗೆ ಒಳ್ಳೇದಾಗೈತೆ. ಓಕೆ, ನಮಸ್ಕಾರ.
Dim dum da na da dim da na da dim dum da na da dim da na dim dum da na dim dum da na da dim da na na o da ni da da ni da na di da na na o da ni da da ni da na di da na na da na da di ya na da dim dum da na da dim da na dim dum da na da dim da na dim dum da na da na dim da na da dim da na na da na dim da na da dim da na da na da di ya ನ ದಿ ನ ತ ನ ನ ತ ನ ದಿ ತ ನ ತ ದಿ ತ ನ ನ.
ಈಗ ನನಗೆ ಈಗಾಗಲೇ ಸುಮಾರು 1-1.5 ವರ್ಷದಿಂದ ಈ ಕಾಲೆಲ್ಲ ಹೊಡೆತ, ಕಾಲುರಿ ಮತ್ತು ಸೊಂಟ ಹೊಡೆತ ಈ ಥರದ್ದೆಲ್ಲ ಇತ್ತು. ನಾನು ಬೇರೆ ಬೇರೆ ಕಡೆಗೆಲ್ಲ ಹೋಗಿ treatment ತೊಗೊಂಡೆ, ಏನೂ ಆಗಲಿಲ್ಲ. ಆಮೇಲೆ ಎಕ್ಸ್ರೇ ಮಾಡಿದಾಗ ಅದು ಏನು ಎಲ್ಲ ಕರೆಕ್ಟಾಗಿತ್ತು.
ಹ್ಞೂ
ಆಮೇಲೆ ನಮ್ಮ ಇದರಲ್ಲಿ ಯೂಟ್ಯೂಬ್ನಲ್ಲಿ ನೋಡಿದೆ ಇವ್ರದ್ದು. ಒಂದು ಸತಿ ಇವ್ರಿಗೆ ಹೋಗಿ ತೋರಿಸಿ ಭೇಟಿ ಮಾಡಿ ನನ್ನ ಸಮಸ್ಯೆಗಳನ್ನು ಹೇಳ್ಕೊಳೋಣ ಅಂತ ಬಂದೆ.
ಹ್ಞೂ
ಬಂದಂಥ ಸಂದರ್ಭದಲ್ಲಿ ನಾನು ಇವರು ನನಗೆ ಬಂದು treatment ಕೊಟ್ಟರು. ಏನಂದರೆ treatment ಅಂದರೆ ಸುಮ್ಮನೆ ನಿಂಬೆಹಣ್ಣಲ್ಲಿ ಈ ಥರ ಹಿಂಗೆ ಇದು ಮಾಡಿದ್ರು.
ಹ್ಞೂ
ನನಗೆ ಈಗ ಇಮ್ಮಿಡಿಯೇಟಾಗಿ ಆ ಪೇಯ್ನು ರಿಲೀಫ್ ಆಗಿದೆ, ಕಡಿಮೆ ಆಗಿದೆ. ಅದರಿಂದಾಗಿ ನನಗೆ ಈ ಥರದ್ದು ಇದ್ದಾಗ ಒಂದು ನಂಬಿಕೆ ಈ ಒಂದು ಸ್ಥಳದ ಮೇಲೆ ಬರ್ತಾ ಇದೆ ನನಗೆ.
ಹ್ಞೂ
ಯಾಕೆಂದರೆ ಇಮ್ಮಿಡಿಯೇಟಾಗಿ ಒಂದು ರಿಲೀಫ್ ಸಿಗೋದಿದೆಯಲ್ಲ, ಅದು ಬೇಕಾಗಿರೋಂಥದ್ದು ನಮಗೆ.
ಹ್ಞೂ ಹ್ಞೂ
ಖಂಡಿತ ಅದು ಇಲ್ಲ, ನನಗೆ ಅದು ಲಾಭ ಸಿಕ್ಕಿದೆ. ಹಾಗಾಗಿ ಬೇರೆಯವರು ಕೂಡ ಇಂಥ ಸಮಸ್ಯೆಗಳಲ್ಲಿ ಇರೋಂಥವ್ರು ಈ ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಅವರು ನೆಮ್ಮದಿ ಜೀವನ ಮಾಡ್ಬೋದು ಅನ್ನುವಂಥ ನನ್ನ ಅಭಿಪ್ರಾಯವನ್ನು ನಿಮಗೆ ಹೇಳ್ತಾ ಇದ್ದೀನಿ.
ಹ್ಞೂ ಅಂದರೆ ಇದಕ್ಕೆ ಮೊದಲು ಎಲ್ಲಾದರೂ ತೋರಿಸಿದ್ರಾ ಸರ್ ನೀವು?
ಆಸ್ಪತ್ರೆಗೆಲ್ಲ ತೋರಿಸ್ತಾ ಇದ್ದೆ ಸರ್,
ಹಾಂ, ಅಲ್ಲೇನು ಗುಣ ಆಗಿಲ್ಲ?
ಏನು ಗುಣ ಆಗಲಿಲ್ಲ. ಹಾಗಾಗಿ ನಾನು ಇದನ್ನು ನೋಡ್ತಾ ಇರಬೇಕಾದಾಗ ಈ ಕಾಲು ನೋವು, ಮತ್ತೊಂದು ಈ ಬೆನ್ನೋವು, ಇದೆಲ್ಲದಕ್ಕೂ ತಲೆ ಬಾಧೆ ಎಲ್ಲದನ್ನು ಏನು ಅದರಲ್ಲಿ ಎಕ್ಸ್ರೇ ಏನು ನಾರ್ಮಲ್ ಅಂತ ಬರ್ತಾಯಿತ್ತು.
ಹ್ಞೂ ಹ್ಞೂ
ಆಮೇಲೆ ಈ ಯೂಟ್ಯೂಬ್ನಲ್ಲಿ ನೋಡಿದಾಗ ಇವಕ್ಕೆಲ್ಲದಕ್ಕೂ ಸಮಸ್ಯೆಗಳನ್ನು ಪರಿಹಾರ ಮಾಡಿರೋ ಅಂಥದ್ದು ಮತ್ತು ಮಾಡ್ತೀವಿ ಅನ್ನೋದೆಲ್ಲ ನೋಡಿದ್ನಲ್ಲ, ಹೋಗ್ಬೇಕು ಅಂತ ಒಂದು ಕುತೂಹಲ ಉಂಟಾಯ್ತು.
ಹ್ಞೂ
ಇಲ್ಲಿಗೆ ಬಂದ್ವಿ.
ಹ್ಞೂ
ಬಂದಾದಮೇಲೆ ಈಗ ಅವರು ಒಂದು ಇದರಲ್ಲಿ ಇದು ಮಾಡಿದ್ರು, ನನಗೆ ಎಷ್ಟೋ ರಿಲೀಫ್ ಆಗಿದೆ.
ಹ್ಞೂ ಅಂದರೆ ಮಂಡಿ ನೋವಿತ್ತಾ ನಿಮಗೆ?
ಮಂಡಿ ನೋವು, ಬ್ಯಾಕ್ ಪೇಯ್ನು, ಈ ಸೊಂಟದ ನೋವು, ಈ ಕೈ ಇವೆಲ್ಲ ಕಾಲುರಿ ಎಲ್ಲ ಇತ್ತು.
ಹಾಂ ಹಾಂ ಹ್ಞೂ
ಆಮೇಲೆ ತಲೆ ಎಲ್ಲ ಬಾಧೆ ಈ ಥರ ಕೇಳ್ತಾ ಇತ್ತು.
ಹ್ಞೂ ಹ್ಞೂ
ಇದೆಲ್ಲ ಸ್ವಲ್ಪ ಈಗ ಇಲ್ಲಿ ಅವರು ಇದು ಮಾಡಿದ್ಮೇಲೆ ಕಡಿಮೆ ಆಗಿದೆ.
ಹ್ಞೂ ಸೊ ಎಷ್ಟು ಒಂದು ಹಾಫ್ ಆನ್ ಅವರಲ್ಲಿ ನಿಮಗೆ ಚೇಂಜಸ್ ಕಾಣಿಸಿದೆ?
ಹಾಂ, ಒಂದು ಹಾಫ್ ಆನ್ ಅವರ್.
ಆಲ್ಮೋಸ್ಟ್ ನಿಮ್ಗೆ ಕ್ಲಿಯರ್, ಇವಾಗೇನು ಪೇಯ್ನ್ ಅನ್ನಿಸ್ತಾ ಇಲ್ಲ ಬಾಡಿಯಲ್ಲಿ?
ಹಾಂ, ಏನು ಒಂದು 75% ಸರ್ ಇಮ್ಮಿಡಿಯೇಟ್ ನನಗೆ ಅದು ಒಂದು ಪರಿಹಾರ ಸಿಕ್ಕಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನನಗೊಂದು ಅರ್ಧ ಗಂಟೆ ಒಳಗಡೆಗೆ 75% ಕಡಿಮೆ ಆಗುತ್ತೆ ಅಂದಾಗ ಅದನ್ನು ನಾವೆಲ್ಲರೂ ನಂಬಲೇಬೇಕಾಗುತ್ತೆ.
ಸೊ ಇದು ತಕ್ಷಣಕ್ಕೆ ಇಲ್ಲೇನು ಬೇರೆ ಥರದ್ದೇನು ಪವಾಡಗಳೇನಿಲ್ಲ, ಬಟ್ ಅವರಲ್ಲಿ ಯಾವುದೋ ಒಂದು ಶಕ್ತಿ ಈ ಥರ ಕ್ಲಿಯರ್ ಮಾಡ್ತಾ ಇದೆ.
ಅದೇ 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 ಹೌದು ಹೌದು ಹೌದು.
ಸೊ ಈಗ ಒಂದೇ ಇದು ಫಸ್ಟ್ ಟೈಮ್ ಬಂದಿರೋದು ನೀವು.
First time sir.
So ಇನ್ನೊಂದು ಸರಿ ಬರಬೇಕಾ?
ಅವರಿನ್ನೂ ಏನು ಹೇಳಿಲ್ಲ, ನಾವು ವೆಯ್ಟ್ ಮಾಡೋಕ್ಕೆ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನೋಡೋಣ ಸರ್. ಇನ್ನು ಅವರು ಇನ್ನೊಂದು ಸತಿ ಬಂದಂದರೆ ಬಂದೇ ಬಿಡ್ತೀವಿ.
ಹ್ಞೂ
ಸೊ ಇಲ್ಲ ಅದೇನಾದರೂ ಅಲ್ಲೇ ನೀವು ಪರಿಹಾರ ಮಾಡ್ಕೊಳ್ಳಿ ಅಂತಂತ ಹೇಳಿದ್ರೆ ಅದನ್ನು ನಾವು ಮಾಡಲಿಕ್ಕೆ ಸಿದ್ಧವಿದ್ದೀವಿ.
ಹ್ಞೂ
ಹಾಗಾಗಿ ನೋಡಿ, ನನಗೆ ಬಂದು ಅರ್ಧ ಗಂಟೆ ಒಳಗಡೆ ಈ ಥರ ಆಗಿತ್ತಲ್ಲ, ಅದು ನನಗೆ ಭಾರಿ ಖುಷಿ ಕೊಡ್ತು.
ಹ್ಞೂ ಸೂಪರ್. ಓಕೆ, ಒಳ್ಳೆಯದಾಗಲಿ ಸರ್, ನಮಸ್ಕಾರ.
Okay okay okay.